ಎಲ್ಲರಿಗೂ ನಮಸ್ಕಾರ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು. ಈ ಎರಡು ಸಾಲುಗಳನ್ನು ನೀವು ಈ ಹಿಂದೆ ಕೇಳಿರ್ತೀರಾ ಅಂತ ಭಾವಿಸ್ತೀನಿ. ಇದು ಕುಮಾರವ್ಯಾಸನ ಜನಪ್ರಿಯತೆಯನ್ನು ಕುರಿತು ನಮಗೆಲ್ಲರಿಗೂ ಅರಿವು ಮೂಡಿಸುತ್ತೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಅಂತ ಹೇಳಿದರೆ, ಕಲಿಯುಗದಲ್ಲಿ ಹಲವಾರು ದುರ್ಗುಣಗಳನ್ನು, ದುಶ್ಚಟಗಳನ್ನು ಹೊಂದಿರತಕ್ಕಂಥ ಮನುಷ್ಯ ಈ ಕುಮಾರವ್ಯಾಸನು ಬರೆದಿರ್ತಕ್ಕಂತಹ ಭಾರತವನ್ನು, ಮಹಾಭಾರತವನ್ನು ಓದೋದ್ರಿಂದ ಆತ ಒಂದಷ್ಟು ಬದಲಾಗ್ತಾನೆ, ಒಂದಷ್ಟು ಬದಲಾವಣೆಯನ್ನು ಅವನು ಪಡೆಯೋದಕ್ಕೆ ಸಾಧ್ಯ. ಆತ ಕಲಿಯುಗವನ್ನು ಬಿಟ್ಟು ದ್ವಾಪರ ಯುಗದಲ್ಲಿ ಮನುಷ್ಯ ಜೀವಿಸಿದರೆ ಅವನಲ್ಲಿ ಒಂದಷ್ಟು ಒಳ್ಳೆಯ ಗುಣಗಳು ಹೇಗೆ ಇರಲಿಕ್ಕೆ ಸಾಧ್ಯನೋ ಆ ರೀತಿ ಈ ಕುಮಾರವ್ಯಾಸನ ಕುಮಾರವ್ಯಾಸ ಭಾರತವನ್ನು ಓದೋದ್ರಿಂದ ಮಾನವನಲ್ಲಿ ಬದಲಾವಣೆಗಳಾಗುತ್ತೆ ಅಂತ ಹೇಳಿ ಇದರ ಅರ್ಥ. ಭಾರತ ಕಣ್ಣಲ್ಲಿ ಕುಣಿಯುವುದು ಅಂತ ಅಂದರೆ ಈ ಕನ್ನಡ ಭಾರತವನ್ನು ನಾವು ಓದೋದ್ರಿಂದ ಮಹಾಭಾರತ ಕಾವ್ಯವು ನಮ್ಮ ಕಣ್ಣ ಮುಂದೆಯೇ ಅದು ನಡೀತಾ ಇದೆಯೇನೋ ಅನ್ನುವಷ್ಟರ ಮಟ್ಟಿಗೆ ಅದ್ಭುತವಾಗಿ ಈತ ಕಾವ್ಯವನ್ನು ರಚಿಸಿದ್ದಾನೆ ಅನ್ನೋದು ಇದರ ಅರ್ಥ. ಕನ್ನಡ ಸಾಹಿತ್ಯದಲ್ಲಿ ರಗಳೆಗಳ ನಂತರ ಷಟ್ಪದಿ ಸಾಹಿತ್ಯ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂತಹ ಕಾಲದಲ್ಲಿ ಕುಮಾರವ್ಯಾಸ ದೇಶೀಯ ಸೊಗಡನ್ನು ಬಳಸಿ ಕಾವ್ಯ ರಚನೆಯನ್ನು ಮಾಡ್ತಾನೆ. ಅಷ್ಟೇ ಅಲ್ಲ, ಈತ ಮಾಡಿರ್ತಕ್ಕಂತಹ ದೇಶಿ ಪ್ರಯೋಗಗಳು, ಪಾತ್ರಗಳನ್ನು ಚಿತ್ರಿಸಿರುವಂತಹ ರೀತಿ ಮುಂದಿನ ಪೀಳಿಗೆಯ ಅನೇಕ ಕವಿಗಳ ಮೇಲೆ ಪ್ರಭಾವ ಬೀರಿದ್ದು, ಆ ಯುಗವನ್ನೇ ಕುಮಾರವ್ಯಾಸ ಯುಗ ಅಂತ ಹೇಳಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಗುರುತಿಸಲಾಗುತ್ತೆ. ಇನ್ನು ಈತನ ಮೂಲ ಹೆಸರು ಗದುಗಿನ ನಾರಾಯಣಪ್ಪ ಅಂತ ಹೇಳಿ. ಈತ ವ್ಯಾಸರು ಬರೆದಿರ್ತಕ್ಕಂತಹ ಮಹಾಭಾರತ ಸಂಸ್ಕೃತದಲ್ಲಿದ್ದರೆ ಅದನ್ನು ಕನ್ನಡಕ್ಕೆ ತಂದಿದ್ದರಿಂದ ತನ್ನ ಹೆಸರನ್ನು ಕುಮಾರವ್ಯಾಸ ಅಂತ ಹೇಳಿ ತನ್ನ ಕಾವ್ಯದಲ್ಲೇ ಈತ ಹೇಳಿಕೊಂಡಿದ್ದಾನೆ. ಮಗನಂದೊಲಿದು ಕರುಣದಿ ವರವನಿತ್ತನೋ ತಂದೆ ವೇದವ್ಯಾಸ ಗುರುರಾಯ ಅಂತ ಹೇಳಿ ತನ್ನ ಕಾವ್ಯದ ಆರಂಭದಲ್ಲಿ ಗದುಗಿನ ನಾರಾಯಣಪ್ಪ ಬರೆದುಕೊಂಡಿದ್ದಾನೆ. ಅಂದರೆ ವ್ಯಾಸರು ಮಹಾಭಾರತವನ್ನು ಸಂಸ್ಕೃತದಲ್ಲಿ ರಚನೆ ಮಾಡಿದರೆ ಆತನ ಶಿಷ್ಯನಾದಂತಹ ನಾನು, ಮಗನ ಸಮಾನನಾದಂತಹ ನಾನು ಈ ಮಹಾಭಾರತವನ್ನು ಕನ್ನಡದಲ್ಲಿ ಬರಿತಾ ಇದ್ದೀನಿ. ಹಾಗಾಗಿ ವ್ಯಾಸರು ನನಗೆ ತಂದೆಯ ಸಮಾನ, ಅವರು ನನಗೆ ಈ ಮೂಲಕ ತಮ್ಮ ಆಶೀರ್ವಾದವನ್ನು ನೀಡಿದ್ದಾರೆ ಅಂತ ಹೇಳಿ ಕವಿ ತನ್ನ ಕಾವ್ಯದಲ್ಲಿ ಹೇಳಿಕೊಂಡಿದ್ದಾನೆ.
ಇನ್ನು ಈ ಕುಮಾರವ್ಯಾಸ ಕವಿಯ ಕಾಲದ ಬಗ್ಗೆ ಹಲವಾರು ಭಿನ್ನಾಭಿಪ್ರಾಯಗಳಿದ್ದು, ಈತನ ಕಾಲ 14ನೇ ಶತಮಾನದ ಕೊನೆ ಇರಬಹುದು ಅಂತ ಹೇಳಿ ಊಹೆಯನ್ನು ಮಾಡಲಾಗಿದೆ. ಈ ಕುಮಾರವ್ಯಾಸನ ಮೂಲ ಹೆಸರು ಗದುಗಿನ ನಾರಾಯಣಪ್ಪ. ಅಂದರೆ ಈತನ ಸ್ಥಳ ಗದುಗು ಅಥವಾ ಕೋಳಿವಾಡ, ಇವೆರಡರಲ್ಲಿ ಯಾವುದಾದ್ರೂ ಒಂದು ಇರಬಹುದು ಅಂತೇಳಿ ಅನೇಕ ಚರ್ಚೆಗಳು ನಡೆಯುತ್ತೆ. ಈತನ ತಂದೆಯ ಹೆಸರು ಲಕ್ಕರಸಯ್ಯ. ಈತನಿಗೆ ಮಕ್ಕಳಿಲ್ಲದ ಕಾರಣವಾಗಿ ಗದುಗಿನ ವೀರನಾರಾಯಣನಲ್ಲಿ ಬೇಡ್ಕೊಳ್ತಾರೆ. ಆ ದೇವರ ಅನುಗ್ರಹದಿಂದ ಗಂಡು ಮಗು ಜನಿಸುತ್ತೆ. ಹಾಗಾಗಿ ಆ ವೀರನಾರಾಯಣನ ಹೆಸರನ್ನೇ ನಾರಾಯಣಪ್ಪ ಅಂತ ಹೇಳಿ ಈ ಕುಮಾರವ್ಯಾಸನಿಗೆ ಅವರ ತಂದೆ ಇಡ್ತಾರೆ. ಇನ್ನು ಈ ಕುಮಾರವ್ಯಾಸ ಕವಿ ಬರೆದಿರ್ತಕ್ಕಂತಹ ಕೃತಿಗಳು ಒಂದು ಕುಂತಿ ಮಾಡ ಬಯಸಿದಂತಹ ಗಜಗೌರಿ ವ್ರತದ ಕಥೆಯನ್ನು ಹೊಂದಿರತಕ್ಕಂತಹ ಐರಾವತ, ಇನ್ನೊಂದು ಲೋಕಪ್ರಸಿದ್ಧಿಯಾಗಿರ್ತಕ್ಕಂತಹ ಕರ್ನಾಟ ಭಾರತ ಕಥಾಮಂಜರಿ. ಇದನ್ನು ಹಲವಾರು ಹೆಸರುಗಳಿಂದ ಕರೀತಾರೆ. ಕುಮಾರವ್ಯಾಸ ಭಾರತ, ಗದುಗಿನ ಭಾರತ, ಕನ್ನಡ ಭಾರತ, ಹೀಗೆ ಅನೇಕ ಹೆಸರುಗಳಿಂದ ಈ ಕಾವ್ಯವನ್ನು ಬರೀತಾರೆ. ವ್ಯಾಸ ಮಹಾಭಾರತದ 10 ಪರ್ವಗಳನ್ನು ಕುಮಾರವ್ಯಾಸ ಕನ್ನಡದಲ್ಲಿ ರಚನೆಯನ್ನು ಮಾಡಿದ್ದಾನೆ. ಇನ್ನು ಈತ ಭಾಮಿನಿ ಷಟ್ಮತಿಯಲ್ಲಿ ಈ ಕಾವ್ಯವನ್ನು ರಚನೆ ಮಾಡಿದ್ದು. ಈ ಮಹಾಭಾರತದ ನಾಯಕ ಕೃಷ್ಣ. ಪ್ರಸ್ತುತ ಈ ದ್ವಿತೀಯ BAನಲ್ಲಿ ನಮಗೆ ಈ ಕುಮಾರವ್ಯಾಸ ಬರೆದಿರ್ತಕ್ಕಂತಹ ಕನ್ನಡ ಭಾರತದಲ್ಲಿರ್ತಕ್ಕಂತಹ ಅಭಿಮನ್ಯುವಿನ ಪ್ರಸಂಗವನ್ನು ಪಠ್ಯವನ್ನಾಗಿ ಇಟ್ಟಿದ್ದಾರೆ. ಸೊ ನಿಮಗೀಗಾಗಲೇ ಪಾಂಡವರು ಹಾಗೂ ಕೌರವರು ಆರಂಭದಿಂದಲೂ ದಾಯಾದಿಗಳು ಮತ್ತು ಅವರ ಒಂದಷ್ಟು ಕಥೆಗಳನ್ನು ಈಗಾಗಲೇ ನೀವು ಕೇಳಿರ್ತೀರ ಅಂತ ನಾನು ಭಾವಿಸ್ತೀನಿ. ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಮಹಾಭಾರತ ಕಂಡಂತಹ ಇಬ್ಬರು ಕುಮಾರರು ಅಂತ ಹೇಳಿದ್ರೆ ಒಬ್ಬ ಉತ್ತರ ಕುಮಾರ, ಇನ್ನೊಬ್ಬ ಅಭಿಮನ್ಯು. ಇವರಿಬ್ಬರಿಗೂ ಗುಣಗಳಲ್ಲೇ ಆಗಲಿ, ಧೈರ್ಯದಲ್ಲೇ ಆಗಲಿ, ಸ್ಥೈರ್ಯದಲ್ಲೇ ಆಗಲಿ ಅಥವಾ ಯುದ್ಧ ವಿದ್ಯೆಗಳಲ್ಲೇ ಆಗಲಿ ಇಬ್ಬರಿಗೂ ಅಜಗಜಾಂತರ ವ್ಯತ್ಯಾಸ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಸಂಕ್ಷಪ್ತಕರು ಯುದ್ಧವನ್ನು ಸಾರ್ತಾರೆ. ಅದೇ ಸಮಯದಲ್ಲಿ ದ್ರೋಣರು ಏನು ಮಾಡ್ತಾರೆ, ಪದ್ಮವ್ಯೂಹವನ್ನು ರಚಿಸ್ತಾರೆ. ಸೊ ಕೃಷ್ಣನ ಸಲಹೆಯಂತೆ ಅರ್ಜುನ ಏನು ಮಾಡ್ತಾರೆ, ಸಂಕ್ಷಪ್ತಕರ ಜೊತೆ ಯುದ್ಧಕ್ಕೆ ಹೊರಡ್ತಾನೆ. ಇತ್ತ ಅಭಿಮನ್ಯು ಎಲ್ಲರ ಹರಕೆಯನ್ನು ಪಡೆದು ಯುದ್ಧಕ್ಕೆ ಹೋಗ್ತಾನೆ. ಯಾಕೆ ಅಂತ ಹೇಳಿದ್ರೆ ಈ ದ್ರೋಣರು ರಚಿಸಿರ್ತಕ್ಕಂತಹ ಪದ್ಮವ್ಯೂಹವನ್ನು ಅಥವಾ ಚಕ್ರವ್ಯೂಹವನ್ನು ಭೇದಿಸುವಂತಹ ಕಲೆ ಅರ್ಜುನನಿಗೆ ಬಿಟ್ಟರೆ ತಿಳಿದಿರೋದು ಅಭಿಮನ್ಯುವಿಗೆ ಮಾತ್ರ. ಈ ಅರ್ಜುನ ಸಂಕ್ಷಪ್ತಕರ ಜೊತೆ ಯುದ್ಧಕ್ಕೆ ಹೊರಟಾಗ ಈ ಚಕ್ರವ್ಯೂಹವನ್ನು ಭೇದಿಸುವಂತಹ ಕಲೆಯನ್ನು ಹೊಂದಿದ್ದಂತಹ ಅಭಿಮನ್ಯು ಎಲ್ಲರ ಹರಕೆಯನ್ನು ಪಡೆದು ಯುದ್ಧಕ್ಕೆ ಹೋಗ್ತಾನೆ. ಈತನಿಗೆ ಚಕ್ರವ್ಯೂಹವನ್ನು ಒಳಗೆ ಹೋಗೋದಕ್ಕೆ ಮಾತ್ರ ಗೊತ್ತಿರುತ್ತೆ, ಆದರೆ ಅದರಿಂದ ಆಚೆ ಬರುವಂತಹ ಮಾರ್ಗ ಈತನಿಗೆ ತಿಳಿದಿರೋಲ್ಲ. ಈ ಅಭಿಮನ್ಯುವಿನ ಪ್ರಸಂಗದಲ್ಲಿ ಅಭಿಮನ್ಯು ಯುದ್ಧ ಮಾಡಿದ ರೀತಿಯಂತೂ ಅನನ್ಯವಾದದ್ದು. ಕೌರವರ ಸೈನ್ಯವೆಲ್ಲ ಎದರಿ ಓಡುವ ರೀತಿಯಲ್ಲಿ ಅವನ ಕೈಚಳಕ ಇರುತ್ತೆ. ಹರಿಯ ಚಕ್ರದ ರೀತಿಯಲ್ಲಿ ಅವನ ಆಯುಧ ಪ್ರಯೋಗವಿದ್ದರೆ ಶತ್ರು ಸೈನ್ಯವೆಂಬ ಬಾಳೆಯ ವನಕ್ಕೆ ಮದವೇರಿದ ಆನೆ ಉಕ್ಕಂತಿರುತ್ತೆ. ಒಂದು ಮದವೇರಿದ ಆನೆ ಒಂದು ಬಾಳೆಯ ತೋಟಕ್ಕೆ ಪ್ರವೇಶ ಮಾಡಿದ್ರೆ ಹೇಗೆ ಆ ಬಾಳೆಯ ಗಿಡಗಳನ್ನು, ಗೊನೆಗಳನ್ನು ಕ್ಷಣ ಮಾತ್ರದಲ್ಲಿ ನಾಶ ಮಾಡಿಬಿಡುತ್ತೋ ಹಾಗೆ ಅಭಿಮನ್ಯು ಈ ಶತ್ರು ಸೈನ್ಯದ ಮೇಲೆ ದಾಳಿಯನ್ನು ಮಾಡ್ದ ಅಂತ ಹೇಳಿ ಕವಿ ವರ್ಣಿಸಿದ್ದಾನೆ. ಅಷ್ಟೇ ಅಲ್ಲ, ಅಭಿಮನ್ಯುವಿನ ಪ್ರವೇಶ ಸೈನ್ಯದಲ್ಲಿ ಮಾರಿಯ ಪ್ರವೇಶವಾಯಿತೇನೋ ಎನ್ನುವಂತಿದ್ದ ಆತನ ಕಲಿತನವನ್ನು ನೋಡಿ ಸ್ವತಃ ದುರ್ಯೋಧನನೇ ಮೆಚ್ಚುತ್ತಾನೆ. ಅಂತಂದರೆ ಒಂದು ಊರಿಗೆ ಮಾರಿಯ ಪ್ರವೇಶ ಆದರೆ ಅಲ್ಲಿದ್ದಂತಹ ಎಲ್ಲ ಜನರನ್ನು ಆಕೆ ಹೇಗೆ ಬಲಿ ಪಡೆದುಕೊಳ್ತಾಳೋ ಹಾಗೆ ಅಲ್ಲಿದ್ದಂತಹ ಸೈನಿಕರ ಬಲಿಯನ್ನು ಅಭಿಮನ್ಯು ಪಡಿತಾನೆ. ಈ ಅಭಿಮನ್ಯುವಿನ ವಿರೋಧಿಯಾಗಿರ್ತಕ್ಕಂತಹ ದುರ್ಯೋಧನನೇ ಈ ಅಭಿಮನ್ಯುವಿನ ಶೌರ್ಯ, ಧೈರ್ಯ, ಸಾಹಸ, ಕಲಿತನವನ್ನು ನೋಡಿ ಆತನನ್ನು ಮೆಚ್ಚುತ್ತಾನೆ. ಒಬ್ಬ ವಿರೋಧಿ, ಒಬ್ಬ ಶತ್ರು ನಮ್ಮನ್ನು ಅಭಿಮನ್ಯುವಿನ ಮೆಚ್ಚಿದ ಅಂತ ಹೇಳಿದ್ರೆ ಆತನಲ್ಲಿ ಇನ್ನೆಂತಹ ಪೌರುಷವಿರಬೇಕು ಅಂತ ಹೇಳಿ ನಾವು ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಅಷ್ಟೇ ಅಲ್ಲ, ದುರ್ಯೋಧನ ಅಂದ್ಕೊಳ್ತಾನೆ, ನಿನ್ನಂತಹ ಮಗನನ್ನು ಪಡೆಯೋದಕ್ಕೆ ಪುಣ್ಯವಿರಬೇಕು, ನಿನ್ನಂಥವನಿದ್ದರೆ ಭರತ ಕುಲಕ್ಕೆ ಸುಗತಿಯೇ ದೊರೆತು ಬಿಡುತ್ತೆ ಅಂತ ದುರ್ಯೋಧನ ಹೇಳ್ಕೊಳ್ತಾನೆ. ನಂತರ ದುರ್ಯೋಧನನು ಹೇಳ್ತಾನೆ, ಮಗು ನೀನು ಸೋಲ್ತೀಯ ಅಂತ ಹೇಳ್ತಾ ಲೆಕ್ಕವಿಲ್ಲದಷ್ಟು ಬಾಣಗಳನ್ನು ಆತನ ಮೇಲೆ ಸುರಿಸ್ತಾನೆ. ಅದಕ್ಕೆ ಅಭಿಮನ್ಯು ನಗುತ್ತಾ, ಕೌರವೇಶ್ವರ, ನಾನು ಮಗು ಹೌದು, ಆದರೆ ನನ್ನ ಬಾಣಕ್ಕೆ ಮಗುತನವಿಲ್ಲ ನೋಡು ಅಂತ ಹೇಳಿ ಅಷ್ಟಗಲದಲ್ಲೂ ಹರಡುವಂತೆ ಕುರುಂಬಗಳನ್ನು ಸುರಿಸ್ತಾನೆ, ಅಂದರೆ ಬಾಣಗಳನ್ನು ಸುರಿಸ್ತಾನೆ. ನಂತರ ಕೌರವ ರಾಧೇಯ ನಡೆ, ರಾಧೇಯ ಅಂತ ಹೇಳಿದ್ರೆ ರಾಧೆಯ ಮಗ ಕರ್ಣ, ಕೃಪಾ ಹೋಗು ಮಗನೇ, ಹಿಡಿ ನಿನ್ನಾಯುಧವನ್ನು, ಶಲ್ಯ ತಡ ಮಾಡಬೇಡ, ಏಳು ಕೃತವರ್ಮ, ರಾಯನ ತಮ್ಮಂದಿರೇ ಆಯುಧಗಳನ್ನು ಹಿಡಿಯಿರಿ, ರಣದ ಆಯ ತಪ್ಪಿತು, ಮಹಾರಾಜನು ಮಾರಿಯ ಬಾಯಿಗೆ ತುತ್ತಾದನು ಶಿವ ಎಂದು ದ್ರೋಣ ವರ್ಲಿದನು. ಅಂತಂದರೆ ಇಡೀ ಕೌರವರ ಸೈನ್ಯವೇ ಅಭಿಮನ್ಯುವಿನ ಮೇಲೆ ದಾಳಿಗೆ ಮುಂದಾಗ್ತಾರೆ. ಆಗ ಅಭಿಮನ್ಯು ಹೇಳ್ತಾನೆ, ಸುಮ್ಮನೆ ಕೀಳು ನುಡಿ ನುಡಿದರೆ ಶೋಭಿಸೋದಿಲ್ಲ ಅಂತ ಹೇಳಿ ಐದಾರು ಬಾಣಗಳನ್ನು ಹೊಡೆದು ಕರ್ಣನ ಎದೆಯಲ್ಲಿ ಭಯ ಬೀಳುವಂತೆ ಮಾಡ್ತಾನೆ. ಈ ಬಲವಾದ ಏಟಿಗೆ ಬಳಲಿದಂತಹ ಕರ್ಣ ಭೂಕಂಪದಲ್ಲಿ ಪರ್ವತ ಅದುರುವಂತೆ ಮೈಕೊಡವಿ ಕಣ್ಣು ಮರಳಿಸುತ್ತಾ ಕಲಿಕರ್ಣ ಮೈಮರೆತನು. ಅಭಿಮನ್ಯುವನ್ನು ಮುತ್ತಿದ್ದಂತಹ ಬಲ ಚದುರಿತು. ಅಕಟ, ಕರ್ಣನನ್ನು ಸದೆದನೋ ಈ ಶಿಶು ಸಾಹಸಿಕ, ನಾವಿನ್ನೂ ಕಾದಿದ್ದಂತೆಯೇ ಎಂದು ಅಂಜಿ ಆಡತೊಡಗಿತು. ಅದನ್ನು ಕಂಡು ಶೂರಶಲ್ಯನು ಎದುರಾಗಿ ಬರ್ತಾನೆ. ಅಂದರೆ ಈ ಅಭಿಮನ್ಯುವಿನ ಯುದ್ಧದ ವೈಪರೀತ್ಯವನ್ನು ನೋಡಿ ಹೇಗೆ ಶತ್ರು ಸೈನ್ಯ ಹೆದರುತ್ತೆ ಅನ್ನೋದು ಈ ಸಾಲುಗಳ ಅರ್ಥ. ಹೀಗೆ ಕರ್ಣ, ದ್ರೋಣ, ಶಲ್ಯ, ಕೃಪ, ದುಶ್ಯಾಸನ ಎಲ್ಲರೂ ಈ ಅಭಿಮನ್ಯುವಿನ ಹೊಡೆತಗಳನ್ನು ತಾಳಲಾರದೆ ರಣರಂಗದಿಂದ ಹಿಮ್ಮೆಟ್ತಾರೆ. ಇದನ್ನು ನೋಡಿದಂತಹ ದುರ್ಯೋಧನ ಕೋಪದಿಂದ ಕೆರಳಿದಾಗ ದ್ರೋಣರು ಅಭಿಮನ್ಯುವನ್ನು ಗೆಲ್ಲುವ ಉಪಾಯವನ್ನು ಹುಡುಕ್ತಾರೆ. ಕರ್ಣನನ್ನು ಹಿಂದಿನಿಂದ ಬಂದು ಬಿಲ್ಲನ್ನು ಕತ್ತರಿಸುವಂತೆ ಹೇಳ್ತಾರೆ. ಇದಕ್ಕಿಂತ ಲಜ್ಜೆಯ ನಡತೆ ಮತ್ತೊಂದು ಬೇಕಿಲ್ಲ. ಅಂತಹ ಕಪಟತನಕ್ಕೆ ಎಲ್ಲರೂ ಏನು ಮಾಡ್ತಾರೆ, ಹಿಡಿದು ಬಿಡ್ತಾರೆ. ಧನುವಿಲ್ಲದ ಅಭಿಮನ್ಯುವಿನ ಸಾರಥಿ ಕುದುರೆಗಳನ್ನು ಕೊಂದು ರಥವನ್ನು ಮುರಿತಾರೆ. ಆದರೂ ಅಭಿಮನ್ಯು ಏನು ಮಾಡಲ್ಲ, ಧೈರ್ಯಗುಂದಲ್ಲ. ಏನಿಲ್ಲದಿದ್ದರೂ ಆಗುವುದು, ಕತ್ತಿಯಿಂದಲೇ ಯುದ್ಧ ಮಾಡಿ ಶತ್ರುಗಳನ್ನು ಸದೆಬಡಿತೇನೆ ಅಂತ ಅಂದ್ಕೊಂಡ ಅಭಿಮನ್ಯು ಅದೇ ರೀತಿ ಶತ್ರುಗಳನ್ನು ಸದೆಬಡಿಯೋದಕ್ಕೆ ಮುಂದಾಗ್ತಾನೆ. ಇಲ್ಲಿಯೂ ಸಹ ಕರ್ಣ ಮತ್ತೆ ಅದೇ ತಪ್ಪನ್ನು ಮಾಡ್ತಾನೆ. ಆಯುಧಗಳನ್ನೇ ಹಿಡಿಯಬಾರದ ರೀತಿಯಲ್ಲಿ ಕೈಗಳನ್ನೇ ಕತ್ತರಿಸಿಬಿಡ್ತಾನೆ. ಇಲ್ಲೂ ಸಹ ಅಭಿಮನ್ಯು ಕರ್ಣನಿಗೆ ಇಂತಹ ಯುದ್ಧ ವಿದ್ಯೆಯನ್ನು ಎಲ್ಲಿಂದ ಕಲಿತೆ ಅಂತ ಹೇಳಿ ಪ್ರಶ್ನೆಯನ್ನು ಮಾಡ್ತಾನೆ. ಕಡಿದ ಕೈಗಳ ರಕ್ತವನ್ನು ಒರೆಸಿ ಆ ಮೊಂಡು ಕೈಗಳಿಗೆ ರಥದ ಚಕ್ರವನ್ನು ಸಿಕ್ಕಿಸಿಕೊಂಡು ಯುದ್ಧ ಮಾಡುವಂತಹ ಅಭಿಮನ್ಯುವಿನ ಚಿತ್ರಣ ಎಂಥವರ ಮನಸ್ಸನ್ನು ಸಹ ಕಲಕಿಬಿಡುತ್ತೆ. ಅಂತಹ ಸ್ಥಿತಿಯಲ್ಲಿದ್ದವನನ್ನು ದುಶ್ಯಾಸನನ ಮಗ ಇರಿದು ಕೊಂದಾಗಲೂ ಅವನನ್ನೇ ಕೊಂದೆ ಅಭಿಮನ್ಯು ಮರಣ ಹೊಂದಿ ವೀರಸ್ವರ್ಗವನ್ನು ಪಡೆಯುತ್ತಾನೆ. ಅಂದರೆ ದುಶ್ಯಾಸನನ ಮಗ ಅಭಿಮನ್ಯುವಿನ ಕೊಲ್ಲೋಕೆ ಮುಂದಾದರೂ ಅಭಿಮನ್ಯು ಏನು ಮಾಡ್ತಾನೆ, ಈ ದುಶ್ಯಾಸನನ ಮಗನನ್ನೇ ಕೊಂದು ಸ್ವರ್ಗವನ್ನು ಪಡೀತಾನೆ. ದೇವತೆಗಳ ಕೈಯಿಂದಲೂ ಸಹ ಚೀ ಅಂತ ಹೇಳಿಸ್ಕೊಂಡವರು ಕೌರವರಾಗಿ ಬಿಡ್ತಾರೆ. ಅಂತಂದರೆ ಅಭಿಮನ್ಯುವಿನ ಎಂತಹ ಸ್ಥಿತಿಯಲ್ಲಿ ಕೊಲ್ತಾರೆ, ಇದರಿಂದ ಸಾಮಾನ್ಯ ಮನುಷ್ಯರು ಅವರ ಬಗ್ಗೆ ಅಸಹ್ಯ ಪಡೋದ್ರ ಜೊತೆಗೆ ದೇವತೆಗಳು ಸಹ ಅವರನ್ನು ಛೀ ಅಂತ ಹೇಳಿ ಹೇಳುವ ರೀತಿ ಅವರು ವರ್ತಿಸ್ತಾರೆ. ಇನ್ನು ಸಂಜಯನು ಧೃತರಾಷ್ಟ್ರನಿಗೆ ಇದೇ ಎಚ್ಚರಿಕೆಯನ್ನು ನೀಡ್ತಾನೆ. ಅಭಿಮನ್ಯುವಂತಹ ಒಬ್ಬ ವೀರನನ್ನು ಕೌರವ ಪಾಳೆಯದ ಎಲ್ಲ ಅತಿರಥರು ಸೇರಿ ಕೊಂದದ್ದನ್ನು ಕುಮಾರವ್ಯಾಸ ಆನೆಗಳು ಸಿಂಹದ ಮರಿಯನ್ನು ಕೊಂದಂತಾಯಿತು ಅಂತ ಹೇಳಿದ್ದಾನೆ. ಯಾರೂ ಗೆಲ್ಲಲಾಗದಂತಹ ಅವನನ್ನು ಮೋಸದಿಂದ ಕೊಂದ ಕರ್ಣನ ನಡವಳಿಕೆ ಓದುಗರಲ್ಲಿ ಜಿಗುಪ್ಸೆಯನ್ನು ಉಂಟು ಮಾಡುತ್ತೆ. ಅಷ್ಟೇ ಅಲ್ಲ, ಈ ಕಾವ್ಯದಲ್ಲಿ ಅವನೇ ಆತನ ಬಗ್ಗೆ ಲಜ್ಜೆಯನ್ನು ಪಡ್ತಾನೆ. ಅಭಿಮನ್ಯು ವೀರಯೋಧನಾಗಿ ವೀರಪುತ್ರನಾಗಿ ಅಚ್ಚಿಳಿಯದೆ ನಿಲ್ತಾನೆ. ಈ ಅಭಿಮನ್ಯುವಿನ ವಧೆಯ ಪ್ರಸಂಗ ವೀರಾವೇಶವನ್ನು ಉಕ್ಕಿಸ್ತಾ ಬಂದರೂ ಕೊನೆಗೆ ಎಲ್ಲ ಓದುಗರಲ್ಲಿ ಕರುಣೆಯನ್ನು ಮೂಡಿಸುತ್ತೆ. ಇದನ್ನೇ ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು. ಈ ಕುಮಾರವ್ಯಾಸನ ಕಾವ್ಯವನ್ನು ನಾವು ಓದೋದ್ರಿಂದ ಈ ಮಹಾಭಾರತ ಕಾವ್ಯ ನಮ್ಮ ಕಣ್ಣ ಮುಂದೆಯೇ ನಡೆಯುತ್ತಿದೆಯೇನೋ ಅನ್ನುವಷ್ಟರ ಮಟ್ಟಿಗೆ ಪಾತ್ರ ಚಿತ್ರಣವನ್ನು ಕುಮಾರವ್ಯಾಸ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಪ್ರತಿಯೊಂದು ಸನ್ನಿವೇಶಕ್ಕೂ ಅದರದೇ ಆದಂತಹ ಉದಾಹರಣೆಗಳನ್ನು ನೀಡೋದ್ರ ಮುಖಾಂತರ, ರೂಪಕಗಳನ್ನು ಈತ ವಿವರಿಸುವ ಮುಖಾಂತರ ಓದುಗರ ಮನಮುಟ್ಟುತ್ತಾನೆ. ಹಾಗಾಗಿ ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಹೇಳಿ ಕರೀತಾರೆ. ಈ ಕುಮಾರವ್ಯಾಸ ಭಾರತವನ್ನು ನೀವು ಹಲವಾರು ಪ್ರವಚನಗಳಲ್ಲಿ, ಗಮಕಗಳಲ್ಲಿ ಸಹ ಕೇಳಬಹುದು. ಈ ಕುಮಾರವ್ಯಾಸ ದೇಶಿ ಶೈಲಿಯಲ್ಲಿ ಕಾವ್ಯರಚನೆ ಮಾಡಿರೋದ್ರಿಂದ ಇದು ಬಹು ಜನಪ್ರಿಯವಾದಂತಹ ಹಾಗೂ ಬಹು ವೈಶಿಷ್ಟ್ಯತೆಯನ್ನು ಪಡೆದಿರತಕ್ಕಂತಹ ಕನ್ನಡ ಕಾವ್ಯಗಳಲ್ಲಿ ಒಂದಾಗಿದೆ. ಇದರ ಮೂಲ ಪಠ್ಯವನ್ನು ಪುಸ್ತಕದಲ್ಲಿ ನೀಡಿದ್ದಾರೆ ಹಾಗೂ ಇದರ ಸರಳ ಗದ್ಯಾನುವಾದವೂ ಸಹ ಮುಂದಿನ ಪುಟಗಳಲ್ಲಿ ನಿಮಗೆ ಕಾಣಸಿಗುತ್ತೆ. ಸೊ ಈ ಎಲ್ಲ ವಿಷಯಗಳನ್ನು ಓದಿಕೊಂಡು ನೀವು ನಿಮ್ಮದೇ ಆದಂತಹ ರೀತಿಯಲ್ಲಿ ಈ ಕುಮಾರವ್ಯಾಸನ ಅಭಿಮನ್ಯುವಿನ ಪ್ರಸಂಗದ ಬಗ್ಗೆ ಉತ್ತರವನ್ನು ಬರಿತಾ ಹೋಗಬಹುದು. ಬಹುಶಃ ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳು ತಮಗೆ ಅರ್ಥ ಆಗಿದೆ ಅಂತ ತಿಳಿದುಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದ.